Hi Cherry, good morning.
Good morning.
I love you.
I love you.
Cherry good. Why you are so cute?
Because you are cute and I'm cute.
No. <laughs> I am cute, so you are cute?
Yes.
No, you are more, more, more cuter.
Then
Cutest ನೀನು.
ಯಾಕೆ?
ಯಾಕೆ ಹೇಳು ನನಗೆ ನೀನು, ಯಾಕೆ ನೀನು ಅಷ್ಟು cute?
Because I want to play. Because I want to play.
ಹೌದಾ? I love you.
I love you.
Hi hello ಎಲ್ಲರಿಗೂ ನಮಸ್ಕಾರ. snehaloka ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ಕೊಳ್ಳಿ ಅಂತ ಮಾಡಿ ಅಂತ ಕೇಳ್ತೀನಿ. ಹಾಗೆಯೇ ಇನ್ಸ್ಟಾಗ್ರಾಮಲ್ಲಿ ಯಾರಾದರೂ ನನ್ನ ಫಾಲೋ ಮಾಡಿಲ್ಲ ಅಂತಂದರೆ ಪ್ಲೀಸ್ ಫಾಲೋ ಮಾಡಿ. Snehaloka Kannada vlogs USA ಅಂತ ಇದೆ. ಸೊ ಇಲ್ಲಿ ನಾನು 4 to 5 days SIM ಇಲ್ದರೆ ಇದ್ದೆ ನಾನು. ಯಾಕೆ ಅಂತಂದರೆ ನನ್ನ ಫೋನ್ ಬಂದು ಈ ಸಿಮ್ ಇದೆ. ಸೊ ಈ ಸಿಮ್ ತೊಗೊಳಕ್ಕೆ ನಾವು ಇಲ್ಲಿ ಹೋಗಿ ಬಂದು ಹೋಗಿ ಬಂದು ಮಾಡ್ತಾಯಿದ್ವಿ. ಆ್ಯಂಡ್ ನಾವು ತುಂಬ ಬ್ಯುಸಿ ಇದ್ದ ಕಾರಣ ಶಾಪಿಂಗಲ್ಲಿ ಹೋಗೋಕ್ಕೆ ಆಗಲಿಲ್ಲ. ಸೊ ಇಲ್ಲಿ ನಾನು ಫಸ್ಟು ಈ ಸಿಮ್ನ ಹಾಕಿಸ್ಕೊಂಡು ಅಲ್ಲೇ ಒಂದು 1 ಅವರ್ ಮೇಲೆ ಹೋಯಿತು. ಸೊ ಅದು ಹಾಕಿಸ್ಕೊಂಡು ನಾನು ಮತ್ತೆ ಸ್ವಲ್ಪ ಗ್ರೂಮಿಂಗ್ ಮಾಡ್ಕೊಳ್ಳೋಣ ಅಂತ, ನೇಲ್ಸ್ ಮಾಡಿಸ್ಕೊಳ್ಳೋವಂಥದ್ದು, ಹಾಗೆಯೇ haircut ಮಾಡಿಸ್ಕೊಳ್ಳೋಣ ಅಂತ ಹೋಗಿದ್ದೀನಿ. ಸೊ ಫಸ್ಟ್ ಬಂದು ನೇಲ್ ಸಲಾನ್ಗೆ ಹೋಗಿದ್ವಿ. ಅಲ್ಲಿ ತುಂಬಾ ರಶ್ ಇತ್ತು, ವೆಯ್ಟ್ ಮಾಡಿರಿ ಅಂತ ಹೇಳ್ಬಿಟ್ರು. ಅದು ಹಾಗಾಗಿ ನಾವು ಅಟ್ಲೀಸ್ಟ್ ನೇಲ್ಸ್ ಆದರೂ ಮಾಡಿಸ್ಕೊಂಬರೋಣ ಅಂತ ಹೋದ್ವಿ. ಸೊ ಅಲ್ಲಿನೂ ಅಷ್ಟೇ ಸ್ವಲ್ಪ ಜನ ಇದ್ದರು. ಸೊ ಹಾಗಾಗಿ ಜಸ್ಟ್ ನಾವೇನು ಅಂದ್ಕೊಂಡ್ವಿ, ಸೆಲೆಕ್ಟ್ ಮಾಡಿಬಿಟ್ಟು ಹೋಗೋಣ, ಅಂದರೆ ಅದಕ್ಕೆ ಟೈಮ್ ತೊಗೊಳುತ್ತಲ್ಲ, ಯಾವ ಥರ ಬೇಕು, ಯಾವ ಕಲರ್ ಬೇಕು ಅದನ್ನೆಲ್ಲ ಸೆಲೆಕ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಒಂದಿಷ್ಟು ಕಲರ್ಸ್ಗಳು ಮತ್ತು ಅಂದರೆ ಪೀಸಸ್ಗಳು ಇಟ್ಟಿರ್ತಾರಲ್ಲ, ಈ ಥರ ಮಾಡಿಸ್ಕೋಬಹುದು ಅಂತ. ಸೊ ಅದನ್ನು ನೋಡಿ ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ನನಗೆ ಸ್ವಲ್ಪ ಡಾರ್ಕ್ ಕಲರ್ಸಲ್ಲಿ ಇದ್ದರೆ ಚೆನ್ನಾಗಿರುತ್ತೆ. ಆ್ಯಂಡ್ ಇವಾಗ ಕ್ಯಾಟ್ I magnetic nails ತುಂಬಾ ಟ್ರೆಂಡಿಂಗ್ ಆಗಿದೆ, ನಂಗೆ ತುಂಬ ಇಷ್ಟ ಅದು. ಸೊ ಹಾಗಾಗಿ ಆ ಥರ ಮಾಡಿಸ್ಕೊಳ್ಳೋಣ ಅಂತ ನೋಡ್ತಾ ಇದ್ದೀನಿ, ಕಲರ್ಸ್ ಯಾವ್ದು ಸೆಟ್ ಆಗುತ್ತೆ ಅಂತ.
ಸೊ ಇಲ್ಲಿ ನೋಡ್ತಾ ಇರ್ಬೋದು, ನನ್ನ ಇಷ್ಟುದ್ದ ಕೂದಲಿಗೆ ಇವತ್ತು ಮುಕ್ತಿ ಕೊಡ್ತಾ ಇದ್ದೀನಿ. ಸ್ವಲ್ಪ ಸ್ಪ್ಲಿಟ್ ಎಂಡ್ಸು ಆಗಿದೆ ಆ್ಯಂಡ್ ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟ ಆಗ್ತಾ ಇದೆ. ಸೊ ಇಲ್ಲಿ ನೋಡ್ಬೋದು ಎಷ್ಟು ಉದ್ದ ಬಂದಿದೆ ಅಂತ. ಸೊ ನಾನು 1.5 ಇಯರ್ ಅಥವಾ 2 ಇಯರ್ಸ್ ಆಯಿತು ಅಂತ ಅನಿಸುತ್ತೆ haircut ಮಾಡಿಸಿ. ಇಂಡಿಯಾದ ಲಾಸ್ಟ್ ಟೈಮ್ ಇಂಡಿಯಾಗೆ ಬಂದಾಗೆ ನಾನು ಮಾಡಿಸಿದ್ದು. ಸೊ ಮತ್ತೆ ಈ ಸತಿನೂ ಇಂಡಿಯಾಗೆ ಬಂದಾಗ ಮಾಡಿಸ್ತಾ ಇದ್ದೀನಿ. ಇವಾಗ ಹೋಗೋಬೇಕಾದ್ರೆ ಮಾಡಿಸಿದ್ದೆ, ಇವಾಗ ಬಂದ ತಕ್ಷಣ ಮಾಡಿಸ್ತಾ ಇದ್ದೀನಿ. ತುಂಬ ಜನ ಹೇಳ್ತೀರಿ haircut ಮಾಡಿಸ್ಬೇಡಿ ಅಂತ, ಬಟ್ ಮೇಂಟೈನ್ ಮಾಡೋದು ಕಷ್ಟ ಆ್ಯಂಡ್ ಸ್ಪ್ಲಿಟ್ಸ್ ಎಂಡ್ ಕೂಡ ಆಗಿರೋದ್ರಿಂದ ಸ್ವಲ್ಪ ಅಷ್ಟೇ ಮಾಡಿಸೋಣ ಅಂತ. ಸೊ
ಸುಮಾರು ಜನ ನನ್ನ ಕೂದಲನ್ನ ಇಷ್ಟಪಡ್ತಾರೆ, ತಿಕ್ಕಾಗಿ ಚೆನ್ನಾಗಿ ಉದ್ದಕ್ಕೆ ಬೇಗ ಬೆಳೆಯುತ್ತೆ ಅಂತ ಹೇಳ್ಬಿಟ್ಟು. ನನಗೂ ಅಷ್ಟೇ, ನನ್ನ ಕೂದಲು ತುಂಬಾ ಇಷ್ಟ ಆಗುತ್ತೆ. ಬೇಗ ಬೆಳೆಯೋ ಕಾರಣ ನನಗೆ haircut ಮಾಡ್ಸೋಕ್ಕೆ ಅಷ್ಟೇನು ಭಯ ಆಗ್ತಾಯಿಲ್ಲ. ಬಟ್ ಸ್ಟಿಲ್ ನನಗೆ ಅನ್ನಿಸ್ತಾ ಇತ್ತು, ಅಯ್ಯೋ ಇಷ್ಟುದ್ದ ಕೂದಲು ಕಟ್ ಮಾಡಿಸ್ಬೇಕಾ ಅಂತ. ತುಂಬಾ ಕಷ್ಟ ಆಗುತ್ತೆ. ನಂದು ಕೂದಲು ತುಂಬ ತಿಕ್ಕಿರೋ ಕಾರಣ ಅದಕ್ಕೆ ಎಣ್ಣೆ ಹಚ್ಚಿ ತಲೆ ಸ್ನಾನ ಮಾಡಿಸೋದು ಮಾಡೋವಂಥದ್ದು ಅದೆಲ್ಲ ಜಾಸ್ತಿ ಟೈಮ್ ಹಿಡಿಯುತ್ತೆ. ಹಾಗೆ ಏನಾದರೂ ಹೇರ್ ಸ್ಟೈಲ್ ಮಾಡ್ಕೋಬೇಕಂತಂದರೆ ನನಗೆ ಏನು ಮಾಡ್ಕೋಬೇಕು ಅಂತ ಗೊತ್ತಾಗಲ್ಲ. ಜಸ್ಟ್ ಫ್ರೀ ಹೇರ್ಸ್ ಬಿಟ್ಟಿರ್ತೀನಿ ನಾನು. ಜಡೆ ಹಾಕೊಂಬಿಟ್ರೆ ಮಾಡ್ರನ್ ಡ್ರೆಸ್ಸಸ್ಸಿಗೆಲ್ಲ ಅಷ್ಟು ಚೆನ್ನಾಗಿ ಅನಿಸೋದಿಲ್ಲ. ಸೊ ಹಾಗಾಗಿ ನನಗೆ ಬೇರೆ ಥರ ಹೇರ್ ಸ್ಟೈಲ್ ಮಾಡೋಕ್ಕೆ ನನಗೆ ಅದಕ್ಕೆ ಜಾಸ್ತಿ ಟೈಮ್ ಇನ್ವೆಸ್ಟ್ ಮಾಡೋಕ್ಕೂ ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ನನಗೆ ಏನನ್ನಿಸ್ತು, ಸ್ಪ್ಲಿಟ್ ಎಂಡ್ಸ್ ಕೂಡ ಆಗಿದೆ. ಸೊ haircut ಮಾಡಿಸ್ಕೊಳ್ಳೋಣ ಒಂದು ಸ್ವಲ್ಪ ದಿನ, ನಂದು ಹೆಂಗೂ ಬೇಗ ಬೆಳೆಯುತ್ತಲ್ಲ ಅಂತ ಹೇಳ್ಬಿಟ್ಟು haircut ಮಾಡ್ಕೊಳ್ಳೋಣ ಅಂತ ಹೋಗಿದ್ದೀನಿ. ಸೊ ನೋಡೋಣ ಸೀರಿಯಸ್ಲಿ ಹೇಗಾಗುತ್ತೆ ಅಂತ ನನಗೆ ಗೊತ್ತಿಲ್ಲ, ಐಡಿಯಾ ಇಲ್ಲ. ಯಾವ haircut ಮಾಡಬೇಕು ಅಂತಲೂ ನಾನು ನೋಡ್ಕೊಂಡಿಲ್ಲ. ಸೊ ಅವರೇ ಯಾವುದು ಚೆನ್ನಾಗಿ ಕಾಣಿಸುತ್ತೆ ಅದನ್ನು ಮಾಡಲಿ ಅಂತ ಹೇಳ್ಬಿಟ್ಟು. ಸೊ ನೇಲ್ಸ್ ಮಾಡ್ಸೋಕ್ಕೆ ಅಂತ ಹೋದ್ವಲ್ಲ, ಸೊ ಅಲ್ಲಿ ತುಂಬಾ ಟೈಮ್ ಆಗ್ತಿತ್ತು. ಹಾಗಾಗಿ ಇಲ್ಲಿಗೆ ಹೇರ್ ಕಟ್ಟಿಗೆ ಬಂದ್ಬಿಟ್ಟು ಬಂದ್ವಿ. ಫಸ್ಟ್ ಇಲ್ಲಿ ನಮ್ಗೇನು ಮಾಡ್ತಾ ಇದ್ದಾರೆ, ಹೇರ್ ವಾಶ್ನ ಮಾಡ್ತಾ ಇದ್ದಾರೆ. ಪ್ರತಿ ಹೇರ್ ಕಟ್ಟಿಗೂ ಅಷ್ಟೇ ಸ್ವಲ್ಪ ಹೇರೆಲ್ಲ ಕ್ಲೀನಾಗಿ ಕ್ಲೆನ್ಸ್ ಮಾಡಿ ಆದಮೇಲೆ ಹೇರ್ ಕಟ್ನ ಮಾಡ್ತಾರೆ. ನನಗೆ ಹೆಂಗಾಗ್ತಿತ್ತು ಅಂತಂದರೆ, ಒಂದು ಮನಸ್ಸು ಬೇಡ haircut ಮಾಡಿಸೋದು ಅಂತ ಅನ್ನಿಸ್ತಾ ಇತ್ತು, ಇನ್ನೊಂದು ಮನಸ್ಸು ಇಲ್ಲ ಮಾಡಿಸು ಅಂತ ಅನ್ನಿಸ್ತಾ ಇತ್ತು. ತುಂಬ ತಿಂಗಳಿಂದ ನನಗೆ ಈ ಡೈಲಮಾದಲ್ಲೇ ಇದ್ದೆ ನಾನು. ತುಂಬ ಏನು ಕೆಲಸಕ್ಕೇನು ಸೇರಿದ್ನಲ್ಲ, ಸೊ ಅವಾಗಿಂದನೂ ನನಗೆ ಇದು ಮಾಡಿಸ್ಲೋ ಬೇಡೋ, ಅಲ್ಲೇ ಮಾಡಿಸ್ಲೋ, ಇಂಡಿಯಾದಲ್ಲಿ ಮಾಡಿಸ್ಲೋ, ತುಂಬಾ ಕನ್ಫ್ಯೂಷನ್ಸ್ ಇತ್ತು. ಆಮೇಲೆ ನನಗೇನು ಅನ್ನಿಸ್ತು, ಹೇರ್ ತಾನೇ ಮತ್ತೆ ಬೆಳೆಯುತ್ತೆ, ಅದರಲ್ಲೂ ನಂದು ತುಂಬಾ ಫಾಸ್ಟ್ ಗ್ರೋತ್ ಆಗುತ್ತೆ. ಸೊ ಇವಾಗ ಸ್ವಲ್ಪ ಸ್ಪ್ಲಿಟ್ಸ್ ಎಂಡ್ ಆಗಿರೋವಂಥದ್ದು, ಹಾಗೆಯೇ ತುಂಬ ವರ್ಷ ಆಯಿತು ನಾನು ಮಾಡಿಸ್ಬಿಟ್ಟು. ಸೊ ಒಂದು ಸ್ವಲ್ಪ ಅಷ್ಟು ಜಾಸ್ತಿ ಏನು ಬೇಡ, ಸ್ವಲ್ಪ ಮಾಡಿಸಿದ್ರೆ ಸ್ವಲ್ಪ ಚೆನ್ನಾಗಿ ಅನಿಸುತ್ತೆ, ಮಾಡ್ರನ್ ಡ್ರೆಸ್ ಹಾಕ್ದಾಗೂ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಮಾಡ್ಸೋಣ ಅಂತ ಫೈನಲಿ ನನ್ನ ಮುಖ ನೋಡ್ತಾ ಇರ್ಬೋದು, ನಿಮಗೆ ಗೊತ್ತಾಗ್ತಾ ಇದೆ ನನಗೆ ಅಷ್ಟು ಇಷ್ಟ ಆಗ್ತಾ ಇಲ್ಲ ಮಾಡಿಸೋ ಅಂಥದ್ದು. ಬಟ್ it's okay ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ನಾನು ಅವ್ರಿಗೆ ಹೇಳಿದೆ ಸೊ ತುಂಬ ಕಮ್ಮಿ ತೆಗೀರಿ ಅಂತ.
ठीक है, इतना कट कर दो, ठीक है ना?
कर दिया मैंने।
No.
उतना तो कट भी नहीं किया है मैंने।
ಹೇರ್ನ ಕಟ್ ಮಾಡೇ ಬಿಟ್ರು. ಸೊ ಇಲ್ಲಿ ನಾನು ಎಷ್ಟು ಉದ್ದ ಕೂದಲು ಹೋಗ್ಬಿಟ್ಟು ಸ್ವಲ್ಪ ಶಾರ್ಟ್ ಆಯಿತು, ಅದನ್ನು ಸಮ ಮಾಡಿಕೊಂಡು ಅದಾದಮೇಲೆ ಅಲ್ಲಿಂದ ಹೇರ್ ಕಟ್ನ ಮಾಡ್ತಾ ಇದ್ದಾರೆ. ಯೂಶ್ವಲಿ ನಾನು US ಅಲ್ಲಿ haircut ಮಾಡಿಸಿದಾಗ ಅಲ್ಲಿ ಒಂದು 2-3 ಸತಿ ಮಾಡಿಸಿದಾಗ ನನಗೆ ಅಷ್ಟೊಂದು ಇಷ್ಟ ಆಗಿಲ್ಲ haircut ಬಂದ್ಬಿಟ್ಟು. ಯಾಕೆಂತಂದರೆ ಯಾಕೆ ಅಂತ ಗೊತ್ತಿಲ್ಲ, ಅಲ್ಲಿ ನಂದು ಹೇರ್ ತುಂಬಾ ತಿಕ್ಕಿರೋ ಕಾರಣ ಸೊ ಅವರಿಗೆ ಆ ಥರ ಹ್ಯಾಂಡಲ್ ಮಾಡೋಕ್ಕಾಗುತ್ತೋ ಇಲ್ಲ ಗೊತ್ತಿಲ್ಲ. ಯಾಕಂತಂದರೆ ಯೂಶ್ವಲಿ US ಅಲ್ಲಿ ಕೂದಲು ಸ್ವಲ್ಪ ಕಮ್ಮಿನೇ ಇರುತ್ತೆ, ನಮ್ಮಷ್ಟು ತಿಕ್ಕಿ ಇರೋದಿಲ್ಲ, ಹಾಗೆ ಡೆನ್ಸಿಟಿ ಸ್ವಲ್ಪ ಕಮ್ಮಿನೇ ಇರುತ್ತೆ ಅವ್ರದ್ದು. ಸೊ ಹಾಗಾಗಿ ನನಗೆ ಅದು ಆ ಕಾರಣಕ್ಕೆ ಅಂತ ಅನ್ನಿಸ್ತು. Because ನಾನು ಎಷ್ಟೇ ಚೆನ್ನಾಗಿರುವಂತಹ ಹೇರ್ ಸಲಾನ್ಗೆ ಹೋಗಿ ಮಾಡಿಸ್ಕೊಂಡ್ರು ನನಗೆ ಅಷ್ಟು ಚೆನ್ನಾಗಿ haircut ಇದೆ ಅಂತ ಅನ್ಸೋದಿಲ್ಲ. ಸೊ ಹಾಗಾಗಿ ನಾನು ಯೂಶ್ವಲಿ ಇಂಡಿಯಾಗೆ ಬಂದಾಗೇ ನಾನು ಮಾಡಿಸ್ಕೊಳ್ಳೋಣ ಅಂತ ಅಂದ್ಕೊಳ್ತೀನಿ. ಯಾಕೆಂತಂದರೆ ಇಲ್ಲಿ ನನಗೆ haircut ತುಂಬಾ ಇಷ್ಟ ಆಗುತ್ತೆ, ಮ್ಯಾನೇಜಬಲ್ ಆಗಿ ಚೆನ್ನಾಗಿ ಅನಿಸುತ್ತೆ. ಇವಾಗ ನಾವು ಪೋನಿ ಹಾಕೊಂಡಾಗೂ ಚೆನ್ನಾಗಿ ಅನಿಸ್ಬೇಕು, ಫ್ರೀ ಹೇರ್ ಬಿಟ್ಟಾಗೂ ಚೆನ್ನಾಗಿ ಅನಿಸ್ಬೇಕು. ಇಲ್ಲ ಅಂತಂದರೆ ಅದು ಅಷ್ಟು ನನಗೆ ಇಷ್ಟ ಆಗೋದಿಲ್ಲ. ಆ್ಯಂಡ್ ನನಗೆ ಜಾಸ್ತಿ ಲೇಯರ್ಸ್ಗಳಿದ್ರೆ ಇಷ್ಟ ಆಗುತ್ತೆ ಕೂದಲಲ್ಲಿ, ಯಾಕೆಂತಂದರೆ ಕೂದಲು ಜಾಸ್ತಿ ಇರೋ ಕಾರಣ ಲೇಯರ್ಸ್ ಜಾಸ್ತಿ ಇದ್ದರೆ ಇಷ್ಟ ಆಗುತ್ತೆ ನನಗೆ. ಪ್ಲೇನ್ ಈಗ ಯು ವಿ ಅಥವಾ ಸ್ಟ್ರೇಟ್ ಈ ಥರ ಕಟ್ ನನಗೆ ಅಷ್ಟಾಗಿ ಇಷ್ಟ ಅನಿಸೋದಿಲ್ಲ. ಮತ್ತು ಅದು haircut ಮಾಡ್ತಾ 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 ಇನ್ನೂ ಸ್ವಲ್ಪ ಮೇಲೆ ಹೋಗ್ತಾ ಇದೆ, ಅದು ನೋಡ್ತಾ ಇರ್ಬೋದು. ನನಗೆ ಒಂದು ಲೆವೆಲ್ಲಿಗೆ ಓಕೆ ಅಂತ ಅನ್ನಿಸ್ತು. ಯಾಕೆ ಅಂತಂದರೆ ಸ್ವಲ್ಪ ಇಷ್ಟು ಉದ್ದ ಇರಬೇಕು, ತೀರಾ ಸಣ್ಣ ಆದ್ರೂ ತೀರಾ ಶಾರ್ಟು ಆಗಿಲ್ಲ, ತುಂಬ ಲಾಂಗೂ ಇಲ್ಲ ಅಂತ ಅನ್ನಿಸ್ತು. ಹಾಗೆ ನಾನು ಲಾಸ್ಟ್ ಟೈಮ್ ಹೈಲೈಟ್ ಮಾಡಿಸಿದ್ದೆಲ್ಲ ನೀವು ನೋಡ್ತಾ ಇರ್ಬೋದು, ಅದು ಫುಲ್ ಕೆಳಗೆ ಬಂದಿದೆ, ಅದೊಂಥರ ಚೆನ್ನಾಗಿ ಅನ್ನಿಸ್ತಾ ಇದೆ ನನಗೆ. ಮತ್ತೆ ಯಾಕೆಂದರೆ ನಾನು ಲಾಸ್ಟ್ ಟೈಮ್ ಹೈಲೈಟ್ ಮಾಡಿಸಿದಾಗ ನಾನು US ಹೋದಾಗ ತುಂಬ ಜನ ನನಗೆ ಅಲ್ಲಿ ಶಾಪಿಂಗ್ ಹೋದಾಗ ಹೊರಗಡೆ ಹೋದಾಗ ಕಾಂಪ್ಲಿಮೆಂಟ್ಸ್ ಕೊಡೋರು, ನಿಮ್ಮ ಹೇರ್ ಹೈಲೈಟ್ಸು ಹೇರ್ ಕಲರ್ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಅದು ನನಗೆ ಒಂದು ಸ್ವಲ್ಪ ಮೋಟಿವೇಟ್ ಮಾಡ್ತು ನಾನು ನೆಕ್ಸ್ಟ್ ಮತ್ತೆ ಹೇರ್ ಕಲರಿಂಗಿಗೆ ಅಂತ ಅಂದ್ಕೊಳ್ತೀನಿ. Because usually ನಾನು ಯಾವಾಗೂ ಹೇರ್ ಕಲರಿಂಗ್ ಮಾಡಿಸೋದಿಲ್ಲ, ಅಂದರೆ I mean ಈ ಥರ ಏನಾದರೂ ಹೈಲೈಟ್ಸ್ ಈ ಥರದ್ದು ಯಾವತ್ತೂ ಮಾಡಿಸೋದಿಲ್ಲ. ಬಟ್ ಆ ಥರ ನನಗೆ ಕಾಂಪ್ಲಿಮೆಂಟ್ಸ್ ಬಂದ ಕಾರಣ ನನಗೆ ಇನ್ನೊಂದು ಸತಿ ಮಾಡಿಸೋಣ ಅಂತ ಹೇಳಿ ಅನ್ನಿಸ್ತು. ಬಟ್ ಈ ಸತಿದು ಮಾತ್ರ ಡಿಸಾಸ್ಟರ್ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ನಾನು ಲಾಸ್ಟ್ ಟೈಮ್ ಮಾಡಿಸಿದ್ದು ಜಸ್ಟ್ ಹೈಲೈಟ್ಸು, ಒಂದು ಚಿಕ್ಕ ಚಿಕ್ಕ ಸ್ಟ್ರಿಪ್ಸ್ಗಳಿಗೆ ಮಾತ್ರ ಅವರು ಹೇರ್ ಕಲರ್ನ ಮಾಡ್ತಾಯಿದ್ರು.
ಬಟ್ ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಕೂದಲಿಗೆ ಅವರು ಕಲರ್ನ ಹಚ್ತಾ ಇದ್ದಾರೆ ಅಂತ. ಅದು ನನಗೆ ರಿಯಲೈಸ್ ಆಗಲಿಲ್ಲ ಆವಾಗ. ನಾನು ಅವರಿಗೆ ಹೇಳಿದ್ದೆ ಜಸ್ಟ್ ಹೈಲೈಟ್ಸ್ ಮಾಡಿರಿ ಅಂತಲೇ ಹೇಳಿದ್ದು. ಬಟ್ ಅವರು ಇಲ್ಲ ಈ ಥರ ಮಾಡಿಸ್ಕೊಳ್ಳಿ ಚೆನ್ನಾಗಿ ಅನಿಸುತ್ತೆ ಹಾಗೆ ಹಿಂಗೆ ಅಂತ ಏನೋ ಹೇಳಿ ಕನ್ವಿನ್ಸ್ ಮಾಡಿದ್ರು. ನಾನು ಓಕೆ let's try ಅಂತ ಹೇಳಿ ನಾನು ಮಾಡಿಸ್ಕೊಳ್ತಾ ಇದ್ದೀನಿ. ಬಟ್ ಅದೇ ನಾನು ಮಾಡಿದಂಥ ತಪ್ಪು. ನನಗೆ ಆಮೇಲೆ ನನಗೆ ತುಂಬಾ ಬೇಜಾರು ಅನ್ಸೋಕ್ಕೆ ಸ್ಟಾರ್ಟ್ ಆಯಿತು. ಸೊ ನೋಡಿ ಹೇಗಾಗುತ್ತೆ ಕೊನೆಗೆ ಅಂತ ಹೇಳ್ಬಿಟ್ಟು. ಅದು ಏನಾಗಿತ್ತು ಅಂತಂದರೆ ನಾವು ಹೋಗಿದ್ದು ಲೇಟಾಗಿತ್ತು. ಯಾಕೆಂತಂದರೆ ತುಂಬ ಜನ ರಶ್ ಇದ್ದ ಕಾರಣ ನಾವು ನೇಲ್ ಸಲಾನ್ಗೆ ಹೋಗ್ಬಿಟ್ಟು ಅದಾದಮೇಲೆ ಇಲ್ಲಿಗೆ ಬಂದಿದ್ದ ಕಾರಣ ರಾತ್ರಿ ಆಗಿತ್ತು. ಮೋಸ್ಟ್ಲಿ ನನಗೇನು ಅನಿಸ್ತು ಅಂತಂದರೆ ಲಾಸ್ಟ್ ಟೈಮ್ ಅವ್ರಿಗೆ ಹೈಲೈಟ್ಸ್ ಮಾಡೋಕ್ಕೆ ತುಂಬಾ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅವರಿಗೆ ಬಿಡೋಕ್ಕೂ ಇಷ್ಟ ಇಲ್ಲ, ಈ ಮಾಡಿ ಅಂದರೆ ಟೈಮ್ ತುಂಬ ಜಾಸ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಮಾಡಿದ್ರ ಅಂತ ನನಗೆ ಅನ್ಸೋಕ್ಕೆ ಸ್ಟಾರ್ಟ್ ಆಯಿತು. Because ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಕೂದಲಿಗೆ ಕಲರ್ನ ಹಚ್ತಾ ಇದ್ದಾರೆ. ಅದು ನನಗೆ ತುಂಬಾ ಆವಾಗ ನನಗೆ ಅನ್ನಿಸ್ಲೇ ಇಲ್ಲ ಸೀರಿಯಸ್ಲಿ. ಆ್ಯಂಡ್ ನನ್ನ ತಮ್ಮ ನನಗೆ ತುಂಬಾ ಹಸಿವಾಗಿತ್ತು ಅಂತ ಹೇಳ್ಬಿಟ್ಟು ಜ್ಯೂಸನ್ನ ತಂದುಕೊಟ್ಟ. ಅಂದರೆ ಮಧ್ಯಾಹ್ನ ಊಟ ಮಾಡ್ಕೊಂಡು ಬಿಟ್ಟಿದ್ದು, ಬಟ್ ಏನೂ ತಿಂದಿರಲಿಲ್ಲ ಅದಾದಮೇಲೆ. ಸೊ ಹಾಗಾಗಿ ಸ್ವಲ್ಪ ಮಿಲ್ಕ್ ಶೇಕ್ ಏನೋ ತಂದುಕೊಟ್ಟಿದ್ದ. ಸೊ ಅದನ್ನ ಕುಡಿತಾ ಇದ್ದೆ. ಆ್ಯಂಡ್ ಇಲ್ಲಿ ಒಂದು ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಹೇರ್ ವಾಶ್ ಮಾಡ್ತಾ ಇದ್ದಾರೆ. ನನಗೇನು ಅನ್ನಿಸ್ತು, ಅವರು ತುಂಬ ಕೇರ್ಫುಲ್ಲಾಗಿ ಚೆನ್ನಾಗಿ ಆಗಬೇಕು ಅಂತ ಮಾಡಲಿಲ್ಲ, ಜಸ್ಟ್ ಮಾಡಬೇಕು ಅಂತ ಮಾಡಿದರು ಅಂತ ನನಗೆ ಆ ಥರ ಫೀಲ್ ಆಗ್ತಾ ಇದೆ. ಆಮೇಲೆ ಅನ್ನಿಸ್ತು. ಆವಾಗ ನನಗೇನೂ ಇಲ್ಲ. ಸೊ ಆವಾಗ ನನಗೇನು ಅನ್ನಿಸ್ತಾ ಇರಲಿಲ್ಲ. I was just sitting ಅಷ್ಟೇ, ಸುಮ್ಮನೆ ಕುತ್ಕೊಂಡು ಮಾಡಿಸ್ಕೊಳ್ತಾ ಇದ್ದೀನಿ. ನೋಡಿ ಹೇಗಾಗುತ್ತೆ ಅಂತ. ಸೊ ಇಲ್ಲಿ ನನಗೆ ಸ್ವಲ್ಪ ಕಂಡೀಷ್ನರ್ನ ಹಚ್ತಾ ಇದ್ದಾರೆ, ಹೇರ್ ಸ್ವಲ್ಪ ಶೈನಿಂಗ್ ಆಗಿ ಚೆನ್ನಾಗಿ ಕಾಣಿಸ್ಬೇಕು ಅಂತ. ಯೂಶ್ವಲಿ ನಾನು ಯಾವಾಗಲೂ ಕಂಡೀಷ್ನರ್ನ ಯೂಸ್ ಮಾಡಲ್ಲ. ಈವನ್ ಶ್ಯಾಂಪು ನಾನು ಮನೇಲಿ ಸ್ನಾನ ಮಾಡಿಕೊಂಡ್ರೆ ನಾನು ಎಣ್ಣೆ ಮಸಾಜ್ ಮಾಡಿಕೊಂಡು ಚೆನ್ನಾಗಿ ಆಯಿಲ್ ಹಚ್ಕೊಂಡು ಮಸಾಜ್ ಮಾಡಿ ಸ್ನಾನ ಮಾಡ್ತೀನಿ. ಹಾಗೆಯೇ ನಾನು ಹರ್ಬಲ್ ಪ್ರಾಡಕ್ಟ್ಸ್ಗಳನ್ನು ಜಾಸ್ತಿ ಯೂಸ್ ಮಾಡ್ತೀನಿ. ಎಣ್ಣೆ ಹೇಗೆ ಮಾಡ್ಕೊಂಡಿರ್ತೀನಿ ಅಂತಂದರೆ ಈ ಥರ ಎಲೆಗಳು, ಕರಿಬೇವು ಮತ್ತು ಮೆಂತೆಕಾಳು, ಅಲೋವೆರಾ ಈ ಥರದ್ದನ್ನೆಲ್ಲ ಹಾಕ್ಕೊಂಡು ಎಣ್ಣೆನ ಮಾಡಿಕೊಂಡು ಅದನ್ನು ಹಚ್ಕೊಳ್ಳೋವಂಥದ್ದು, ಅಥವಾ ಹೇರ್ ಪ್ಯಾಕ್ಗಳನ್ನು ಮಾಡಿಕೊಂಡು ಹಚ್ಕೊಳ್ಳೋವಂಥದ್ದು, ಹಣ್ಣಿಂದಾಗಿರ್ಬೋದು, ಅವಕಾಡೋದಾಗಿರ್ಬೋದು, ಎಗ್ ಆಗಿರ್ಬೋದು, ಈ ಥರದ್ದು. ಆಮೇಲೆ ಇತ್ತೀಚೆಗೆ ಒಂದಿಷ್ಟು ಮೆಹಂದಿನ ಹಚ್ಕೊಂಡಿದ್ದೆ. ಮೆಹಂದಿ ಹೇಗೆ ಅಂತಂದರೆ ಅದನ್ನು ಕ್ಲೀನಾಗಿ ಕಲಸಿರಲಿಲ್ಲ, ಚೆನ್ನಾಗಿ ನಾವು ಇಂಗ್ರೀಡಿಯೆಂಟ್ಸ್ ಸರಿ ಹಾಕಿ ಕಲಸಿರ್ಲಿಲ್ಲ ಅಂತಂದರೆ ಹೇರ್ನ ಡ್ರೈ ಮಾಡಿಬಿಡುತ್ತೆ. ಸೊ ಹಾಗಾಗಿ ಎಣ್ಣೆ ಹಚ್ಕೊಂಡು ಮೆಹಂದಿ ಹಚ್ಕೋಬೇಕು, ಸಾಫ್ಟ್ ಆಗಬೇಕು, ಸಿಲ್ಕಿ ಆಗಬೇಕು ಅಂತ ಅಂದರೆ ಮಾತ್ರ.
ನಮ್ಮ ಮನೇಲಿ ನಾವು ಚಿಕ್ಕ ವಯಸ್ಸಿದ್ದಾಗಿಂದನೂ ಅಷ್ಟೇ ನಮ್ಮಮ್ಮ ಇದೇ ಥರ ಎಣ್ಣೆಗಳನ್ನು, ಹರ್ಬಲ್ ಆಯಿಲ್ಗಳನ್ನು ಮಾಡಿ ಹಚ್ತಿದ್ರು. ಸೊ ಹಾಗಾಗಿ ನನ್ನ ಕೂದಲು ಅಷ್ಟು ದಪ್ಪವಾಗಿ, ಕಪ್ಪಾಗಿ, ಚೆನ್ನಾಗಿ ಬೆಳೆದಿತ್ತು ಅಂತ ಅನ್ನಿಸ್ತು. ಬಟ್ ನೋಡಿ ಇವಾಗ ಕಾಣಿಸ್ತಾ ಇದೆ ನಿಮಗೆ, ಇದು ಸ್ವಲ್ಪ ಹಸಿ ಇದೆ ಕೂದಲು. ಸೊ ಇನ್ನು ಕ್ಲೀನಾಗಿ ಡ್ರೈ ಆದಮೇಲೆ ಆ ಕಲರ್ ಏನಿದೆಲ್ಲ ಅದು ಕ್ಲೀನಾಗಿ ಕಾಣೋಕ್ಕೆ ಸ್ಟಾರ್ಟ್ ಆಗುತ್ತೆ. ನನಗೆ ಯಾವಾಗೂ ಏನೂ ಅನ್ನಿಸ್ತಾ ಇರಲಿಲ್ಲ, ಯಾಕೆ ಅಂತಂದರೆ ನಾನು ನೋಡ್ಕೊಂಡಿರಲಿಲ್ಲ ಅದನ್ನು ಸರಿಯಾಗಿ, ಚೆನ್ನಾಗಾಗಿರುತ್ತೆ ಅಂತಲೇ ಅಂದ್ಕೊಳ್ತಾ ಇದ್ದೆ. ಸೈಡಿಗೆ ಮತ್ತು ಎಲ್ಲ ಹಿಂದ್ಗಡೆ ಜಾಸ್ತಿ ಕಲರ್ ಅಂತ ಅನ್ನಿಸ್ತಾ ಇದೆ. ತೀರಾ ಓವರು ಅದು ಇವಾಗ ಅನ್ನಿಸ್ತಾ ಇಲ್ಲ. ನಾನು ಅದು ಫುಲ್ ಡ್ರೈ ಆದಮೇಲೆ ತೋರಿಸ್ತೀನಿ ನೋಡಿ ಯಾವ ಥರ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು.
कोई बात ना, आज बात करना है तो कल बात करो, सही है। फिलहाल तुम इंतजाम करके दो यार। हाँ, बात करके कुछ भी करो, बात करो, बात करके ठीक ठीक। जाइए कौन देखो, जाइए तो या चाहिए तो कोई नहीं हो, मुझे तुम्हारे जैसा काम।
ಹೇರ್ ಸ್ಟೈಲಿಸ್ಟ್ಗಳು ಹೇಗಿರಬೇಕು ಅಂತಂದರೆ ನಮ್ಮ ಫೇಸ್ಗೆ ಹೇಗೆ haircut ಚೆನ್ನಾಗಿ ಅನಿಸುತ್ತೆ ಅಥವಾ ಯಾವ ಥರ ಕಲರಿಂಗ್ ಮಾಡಿದರೆ ಚೆನ್ನಾಗಿರುತ್ತೆ ನಮ್ಮ ಸ್ಕಿನ್ ಟೋನ್ಗೆ, ಈ ಥರದ್ದೆಲ್ಲ ಸ್ವಲ್ಪ ನಾಲೆಡ್ಜ್ ಅವರಿಗೆ ಇರಬೇಕು ಅಂತ ನನಗೆ ಅನಿಸುತ್ತೆ. ಇಲ್ಲಿ ಅವ್ರು ನನಗೆ ಸ್ಟೈಲ್ ಅಂದರೆ ಏನು ಬ್ಲೋ ಡ್ರೈ ಮಾಡಿಬಿಟ್ಟು ಒಂದು ಸ್ವಲ್ಪ ಸ್ವಲ್ಪ ಸ್ಟ್ರೇಟ್ ಮಾಡಿ ವೇವಿ ಮಾಡ್ತಾರಲ್ಲ ಕೆಳಗೆ, ಅದನ್ನು ಸೆಟ್ ಮಾಡ್ತಾ ಇದ್ದಾರೆ ಹೇರ್ನ. ಇದಕ್ಕೂ ಅಷ್ಟೇ ನನಗೆ I don't think so ಅವರು ನನಗೆ ಹೀಟ್ ಪ್ರೊಟೆಕ್ಟಿಂಗ್ ಸ್ಪ್ರೇನ ಮಾಡಿದರು ಅಂತ, ಜಸ್ಟ್ ಹಾಗೇ ಮಾಡ್ತಾ ಇದ್ದಾರೆ. ಯಾಕಂತಂದರೆ ತುಂಬ ಹೀಟ್ ಇರುತ್ತಲ್ವ, ಅದು ಸ್ವಲ್ಪ ಹೇರ್ ಡ್ಯಾಮೇಜ್ ಆಗುವಂಥದ್ದು ಸಾಧ್ಯತೆ ಇರುತ್ತೆ. ಎಸ್, ಫೈನಲ್ ಲುಕ್ ನೋಡ್ತಾ ಇರ್ಬೋದು, ಈ ಥರ ಕಾಣಿಸ್ತಾ ಇದೆ. ನನಗೆ ತುಂಬ ಜಾಸ್ತಿ ಕಲರ್ ಆಯಿತು ನನ್ನ ಫೇಸಿಗೆ ಅಂತ ಅನ್ನಿಸ್ತು. ನನ್ನ ಫೇಸ್ ನೋಡ್ತಾ ಇರ್ಬೋದು, ಅಷ್ಟು ನಾನು ಹ್ಯಾಪಿಯಾಗಿ ಇಲ್ಲ. ನಾನು ಅವರಿಗೆ ಹೇಳಿದೆ ಇದು ನನಗೆ ಅಷ್ಟು ಇಷ್ಟ ಆಗಿಲ್ಲ ಹೇರ್ ಕಲರು ಅಂತ. ಬಟ್ ಅವ್ರೇನಂತಂದರು, ನೀವು ನೋಡಿ ಇನ್ನು ಸ್ವಲ್ಪ ದಿನ ನಿಮಗೆ ಇಷ್ಟ ಆದರೆ ಓಕೆ, ಇಲ್ಲ ಅಂತಂದರೆ ನಾನು ನಿಮಗೆ ಮತ್ತೆ ಕಲರ್ನ ಚೇಂಜ್ ಮಾಡಿಕೊಡ್ತೀನಿ ಅಂತಂದರು. ಬಟ್ ನಾನು ಮನೇಲೆಲ್ಲ ಹೋಗ್ಬಿಟ್ಟು ಎಲ್ಲ ಕೇಳಿದೆ. ಸೊ ಮನೇಲೆಲ್ಲ ಏನಂತಂದರು ಅಂತಂದರೆ, ನಿನಗೆ ಇದು ಜಾಸ್ತಿ ಇದು ಅನಿಸುತ್ತೆ ನಮಗೆ, ನಿಮಗೆ ಕಪ್ಪು ಕೂದಲಲ್ಲಿ ನೋಡಿಬಿಟ್ಟು ರೂಢಿ ಅಲ್ವಾ, ಇದು ಯಾರೋ ಅನಿಸುತ್ತೆ, ನೀನು ಅಲ್ವೇ ಅಲ್ಲ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿ ಅನ್ನಿಸ್ತಾ ಇಲ್ಲ ಅಂತ ಅಂತಾಯಿದ್ರು. ಸೊ ಎಸ್, ನನಗೂ ಅಷ್ಟಾಗಿ ಇಷ್ಟ ಆಗಲಿಲ್ಲ. ಮುಂದ್ಗಡೆಯಿಂದ ಓಕೆ, ಅಷ್ಟು ಓಕೆ ಅಂತ ಅನಿಸ್ತು. ಬಟ್ ಹಿಂದ್ಗಡೆ ತುಂಬಾ ಜಾಸ್ತಿ ಅಂತ ಅನಿಸ್ತು ಕಲರು. ನಾನು ಪ್ರತಿ ಸತಿ haircut ಮಾಡ್ಕೊಂಡಾಗು ಅಥವಾ ಏನೋ ಹೇರ್ ರಿಲೇಟೆಡ್ ಮಾಡ್ಕೊಂಡಾಗು ಏನೋ ಒಂದು ಸಲ ಸ್ವಲ್ಪ ಡಿಸಾಸ್ಟರ್ ಅಂತ ಅನ್ಸಿರುತ್ತೆ ನನಗೆ. ಏನೋ ಒಂದು ಇಷ್ಟ ಆಗಿರಲ್ಲ, ಏನೋ ಒಂದು ಚೆನ್ನಾಗಿ ಅನ್ಸಿರಲ್ಲ.
ಏ ಇಲ್ಲೋಡ, ಏನಪ್ಪ ಇಲ್ಲಿ ಬಂದಿದ್ಯಾ?
Huh?
ಯಾವಾಗ ಬಂದಿದ್ದೆ? ನನ್ನ ತಮ್ಮ ನನ್ನ ಚರಿನ ಮತ್ತು ನಮ್ಮಮ್ಮನ ಐಸ್ಲ್ಯಾಂಡ್ಗೆ ಕರ್ಕೊಂಬಂದಿದ್ದಾರೆ. ಇದು ಬಂದು ಪೋಲಾರ್ ಬೇರ್ ಅಂತ. ಆ್ಯಂಬಿಯನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ, ಇಷ್ಟ ಆಯಿತು. ಚರಿಗೂ ಅಷ್ಟೇ, ಚರಿ ಅವಳೇ ಸೆಲೆಕ್ಟ್ ಮಾಡ್ತಾ ಇದ್ದಾಳೆ, ಅವಳು ಏನು ತಿನ್ನಬೇಕು, ಯಾವ ಐಸ್ ಕ್ರೀಮ್ ತಿನ್ಬೇಕಂತ.
Oh, look at this one.
ಅದ ಚೆನ್ನಾಗಿರುತ್ತಾ?
I want this. But this looks so good. I just want this. So,
ದಿನ ಸಂಜೆ ಎಲ್ಲಾದರೂ ಹೊರಗಡೆ ಹೋಗ್ತೀವಿ, ಏನಾದರೂ ತಿನ್ನೋಕ್ಕೆ ಅಂತ, ಹೊಸ ಹೊಸದು ಟ್ರೈ ಮಾಡೋಕ್ಕೆ ಅಂತ ಕರ್ಕೊಂಡು ಹೋಗ್ತಾನೆ ನನ್ನ ತಮ್ಮ. ಚರಿಗೂ ಅಷ್ಟೇ, ಇಲ್ಲ ಈವನ್ ಊಟ ಆಗಿ ರಾತ್ರಿನಾದರೂ ಹೋಗ್ತೀವಿ, ಏನಾದರೂ ತಿನ್ಕೊಂಬರೋಣ ಅಂತ. ಸೊ ಇಲ್ಲಿ ಬಂದು ನಾನು ಗಡ್ಬಡ್ ತೊಗೊಂಡಿದ್ದೀನಿ. ಗಡ್ಬಡ್ ತಿಂದು ಸುಮಾರು ವರ್ಷ ಆಗಿತ್ತು. ಸೊ ಹಾಗಾಗಿ ಅದನ್ನು ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಆ್ಯಂಡ್ ಚರಿಗೆ ಇದು ಬಂದು ಕೇಕ್ ಮತ್ತು ಐಸ್ ಕ್ರೀಮ್ ಇರುವಂಥದ್ದು. ಇದು ಅವಳಿಗೆ ಇಷ್ಟ ಆಯಿತು, ಅವಳೇ ಚೂಸ್ ಮಾಡಿದ್ದದ್ದು. ಸೊ ಇದರಲ್ಲಿ ಜಾಸ್ತಿ ಸ್ವೀಟ್ ಇರೋದಿಲ್ಲ ಮತ್ತು ಕೇಕ್ ಇರುತ್ತೆ ಅನ್ನೋ ಕಾರಣಕ್ಕೆ ಓಕೆ ಅಂತ ಹೇಳಿ ಅದನ್ನು ಆರ್ಡರ್ ಮಾಡಿದ್ವಿ. ಇಲ್ಲಿ ಐಸ್ ಕ್ರೀಮ್ಸ್ಗಳು ತುಂಬಾ ಚೆನ್ನಾಗಿರುತ್ತೆ ಆ್ಯಂಡ್ ಮಿಲ್ಕ್ ಶೇಕ್ಗಳು ಅವೆಲ್ಲ ತುಂಬಾ ಚೆನ್ನಾಗಿರುತ್ತೆ, ನನಗೆ ಇಷ್ಟ ಆಯಿತು. ಸೊ ನಮ್ಮಮ್ಮನೂ ಒಂದು ಬ್ಲೂಬೆರಿದೇನೋ ತೊಗೊಂಡಿರ್ಬೇಕು ಅವರು, ಮ್ಯಾಂಗೋ ಬ್ಲೂಬೆರಿದೇನೋ, ಅದೂ ತುಂಬಾ ಚೆನ್ನಾಗಿತ್ತು. ನಾನು ಅದು ನೋಡಿನೇ ಇಷ್ಟ ಆಯಿತು ನೋಡೋಕ್ಕೆ. ಬಟ್ ನಾನು ಇಷ್ಟು ದೊಡ್ಡದು ಗಡ್ಬಡ್ ಖಾಲಿ ಮಾಡಬೇಕಲ್ವ, ಸೊ ಹಾಗಾಗಿ ನಾನು ಯಾರ್ದು ಜಾಸ್ತಿ ಟೇಸ್ಟ್ ಮಾಡೋಕ್ಕೆ ಹೋಗಲಿಲ್ಲ. ಸೊ ಗಡ್ಬಡಲ್ಲಿ ಫ್ರೂಟ್ಸ್ ಮತ್ತು ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿದ್ದು ಕ್ರಂಚಿಯಾಗಿ ಚೆನ್ನಾಗಿತ್ತು. ಚರಿ ಸ್ಟಾರ್ಟಿಂಗು ಫುಲ್ ಎಕ್ಸೈಟೆಡ್ ಆಗಿ ಖುಷಿಯಿಂದ ತಿಂತಾ ಇದ್ಲು. ಆಮೇಲೆ ಅವಳಿಗೆ ಅಷ್ಟೊಂದು ಇತ್ತಲ್ವ, ಸೊ ಜಾಸ್ತಿ ತಿನ್ನಕ್ಕೆ ಆಗಲಿಲ್ಲ ಅವಳಿಗೆ.
The chocolate was the best. The peanut was the crunchy, and the ice cream was too cold. But the chocolate fudge is yummy.
ಇದು ಗೋಲ್ಡ್ ಪ್ರೈಸ್ ಎಷ್ಟು ಹಾಕಿದ್ದೀರಿ ನಮಗೆ? 73.5.
ಏನಪ್ಪ Chari,
You stay here, you go.
you wanna stay here?
Yeah.
You wanna stay in India?
Yeah.
ನಾನು ಹೋಗ್ಬೇಕಾ USಗೆ?
Yes. Yes.
ನೀನು ಬರಲ್ವಾ?
ಇಲ್ಲ, ನಾನು ಇಲ್ಲೇ ಇರ್ತೀನಿ.
ಯಾಕೆ? ಯಾಕಿಲ್ಲ ಇರ್ತೀಯ ನೀನು?
Because I like India.
Because you like India?
Do you have a job somewhere tomorrow?
Jerry, you should go to America, Jerry.
Why?
Because ನಿನ್ನ ಸ್ಕೂಲ್ ಅಲ್ಲೇ ಇದಲ್ಲಪ್ಪ.
I wish I could cancel my school there and have school here.
O, cancel ಮಾಡಿಬಿಟ್ಟು ಇಲ್ಲಿ ಸೇರ್ಕೋತೀಯಾ?
Uh-huh.
ಯಾಕೆ? ನಿನ್ನ ಫ್ರೆಂಡ್ಸ್ ಎಲ್ಲ ಇದ್ದಾರಲ್ಲ ಅಲ್ಲಿ, ಮಿಸ್ ರೋಟಾ ಇದ್ದಾರೆ, ನಿಮ್ಮ ಫ್ರೆಂಡ್ಸ್ ಇದ್ದಾರೆ, ಎಲ್ಲರೂ ಇದ್ದಾರಲ್ಲ ಕಂದ.
Because I want India. My friends are here. When my other friends doesn't play with me, I always just walk. And waste my time at the playing and at the end, the playtime.
ಹೌದಾ? Cherry,
ಹೊಟ್ಟೆ ನೋಯ್ತಾ ಇದೆ.
ಹೊಟ್ಟೆ ನೋಯ್ತಾ ಇದೆ ಯಾಕೆ?
ಗೊತ್ತಿಲ್ಲ.
ಮಮ್ಮು ಮಾಡು, ಹೋಗು, ಬ್ರೇಕ್ಫಾಸ್ಟ್ ಮಾಡು.
No, that doesn't work.
It doesn't work? It works, Jerry. I think you are hungry.
No, I'm not.
You are hungry. Yes, ನೋಡಿದ್ರಲ್ಲ ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ನಮಸ್ಕಾರ, ಬಾಯ್.